ಬೆಳಿಗ್ಗೆ ಕಾಫಿ ಟೀ ಕುಡ್ಕೊಂಬಂದಿದ್ದ, ತಿಂಡಿ ತಿನ್ಕೊಂಬಂದಿದ್ದ?
ಟೀ ಕುಡಿದು ಬಂದ್ವಿ.
ಟೀ ಕುಡ್ದು ಬಂದ?
ತಿಂಡಿ ಏನಿಲ್ಲ ಇನ್ನ.
ತಿಂಡಿಲ್ಲ. ಎಷ್ಟು ಗಂಟೆಗೆ ಹೋಗ್ತೀವಿ ಮನೆಗೆ?
ಈಗ ಇಲ್ಲ, ಬಂದಿದೆ ಊಟ.
ಅಲ್ಲ, ಊಟ ಬಂದೈತಾ? ಮಾಡ್ಬೇಕಾ?
ಇಲ್ಲ ಇಲ್ಲ, ಬಂದಿದೆ ಹೊಲ್ದಕ್ಕೆ.
ಹಾ, ಹೆಂಗ ಅನ್ಸುತ್ತೆ ಹೊಲ್ದಲ್ಲಿ ಊಟ ಮಾಡೋದಕ್ಕೆ?
ಮನೇಲಿ ಊಟ ಮಾಡೋದಾಗಲ್ಲ ಸರ್, ಹೊಲದಲ್ಲಿ ಇದ್ರೇ ಊಟ ಜಾಸ್ತಿ ಮಾಡೋಕ್ಕಾಗೋದು.
ಹಾ, ಯಾಕೆ? ಹೌದಾ? ಹಾ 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 ಹಾ
ಮನೇಲಿ ಇದ್ರೆ ಊಟ ಜಾಸ್ತಿ ಹೋಗಲ್ಲ, ಯಾಕಂದರೆ ಇಲ್ಲಿ ಕೆಲಸ ಮಾಡಿರ್ತೀವ, ಹಂಗಾಗಿ ಅದ್ರಾಗೂ ಈಗ ಊಟ ಬರೋ ಹೊತ್ತಾಗ ಸ್ವಲ್ಪ ಲೇಟ್ ಆಗಿರುತ್ತೆ, ಹೊಟ್ಟೆ ಹಸಿವುನೂ ಆಗಿರುತ್ತೆ, ಹಂಗಾಗಿ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ.
ಹಾ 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 ಓಕೆ. ಹಾ ಓಕೆ. ಹಾ ಹಾ ಹಾ,
ಹಂಗಾಗಿ ಊಟ ಸ್ವಲ್ಪ ಮನೆಗಿಂತ ಊಟ ಹೊಲದಲ್ಲಿ ಜಾಸ್ತಿ.
ಹೊಲದಲ್ಲೇ ಜಾಸ್ತಿ. ಓಕೆ.
ಇವತ್ತು ಮುದ್ದೆ, ಈ ಸಾಂಬಾರನ್ನ ನಿಮ್ಮ ಕಡೆಯಲ್ಲಿ ಏನಂತ ಕರಿತಾರೆ ಗೊತ್ತಿಲ್ಲ, ನಾವು ಉಳ್ಸಪ್ಪ ಅಂತೀವಿ.
ಹಾ, ಸೊಪ್ಪು ಸಾರು. ಹಾ ಹಾ, ಉಳಿಸೆಪ್ಪು ಅಂತಾರೆ ನಮ್ಮ ಚಿತ್ರದುರ್ಗ ಭಾಗದಲ್ಲಿ. ಅಲ್ಲಿಂದನೇ ಹೊಡೆದಿರಾ?
ಮತ್ತು ಜಮಾಪುರ ಕೆರೆಯಿಂದನೂ ಹೊಡೆದ್ವಿ, ಮುದ್ದಾಪುರ ಕೆರೆಯಿಂದನೂ ಹೊಡೆದ್ವಿ, ಭಾಳ ಮಣ್ಣು ಹೊಡೆದ್ವಿ.
ಹಾ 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 ಓಕೆ. ಮಡೆ ಯಾವ ಥರ ಮಾಡ್ಕೊಂತೀರಾ?
ಎಲ್ಲ ಟ್ಯಾಕ್ಟ್ರಿ ಕೂರಿಗೆಯಲ್ಲೇ ಆಗುತ್ತೆ.
ಕೂರಿಗೆಲ್ಲೇ ಟ್ಯಾಕ್ಟ್ರಲ್ಲೇ ಆಗುತ್ತೆ ಬಿತ್ತುವಾಗಲೇ?
ಬೀಜ ಗೊಬ್ಬರ ವಾರೆ ಎಲ್ಲ ಸೀದು ಅದೇ ಒಂದೇ ಸರ್ತಿನೇ ಆಗುತ್ತೆ.
ಹಾ, ಟ್ಯಾಕ್ಟ್ರಾಗೆ ಆಗೋಗುತ್ತಾ? ಹಾ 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 ಹಾ
ಅಂದರೆ ಏನಪ್ಪ ಅಂದರೆ ಬೀಜ ತಿನ್ನಂಥ ಭೂಮಿ ಆದರೆ ಒಂದು ಅರ್ಧ ಕೆಜಿ ಜಾಸ್ತಿ ಬಿತ್ತತ್ವಿ.
ಓಕೆ,
ಬೀಜ ಹೆಂಗೆ ಹಾಕಿದ ಬೀಜ ಹಂಗೆ ಹುಟ್ಟತಪ್ಪ ಅಂದರೆ ಒಂದು 3 ಕೆಜಿ.
3 kg ಬಿತ್ತತ್ರ.
ಈಗ ಒಬ್ಬಂಟಿಗರು ಇರೋರು ಡ್ರಿಪ್ ಮಾಡ್ಕೊಂತಾರೆ, ಈಗ ನಮ್ಮಂಗೆ ಇಬ್ಬರು ಮೂವರು ಇರೋರು ಕಟ್ಕೊಂತಾರೆ.
ಹಾ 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 ಹಾ. ಸ್ನೇಹಿತರೆ ನೋಡ್ರಿ, ಈಗ ಮಡೆ ತಿರುತ್ತಾರೆ ಅಂದ್ರೆ ಎಂಡಿಗೆ ಇನ್ನ ಒಂದ್ 10 ಅಡಿ ಡಿಫ್ರೆನ್ಸ್ ಐತೆ. ಯಾಕಂದ್ರೆ ಇಲ್ಲಿ ನೀರ್ ಹೋಗ್ತಾ ಐತಾರಲ್ಲ, ಇವಾಗಲೇ ಮಡೆ ತಿರುತ್ತಾ ಇದಾರೆ ಅಂದ್ರೆ ನೆಕ್ಸ್ಟ್ ಮಡೆಗೆ ಬಿಡ್ತಾರೆ. ನೋಡಿ, ಮಣ್ಣು ಹತ್ರ ಹತ್ತೆ ಎಳ್ಕೊಂಡು ಒಂದೇ ಸರಿಗೆ ಕ್ಲೋಸ್ ಆಗಂಗೆ, ಮಣ್ಣು ವೇಸ್ಟ್ ಆಗದಂಗೆ ನೆಕ್ಸ್ಟ್ ಮಡಿಗೆ ಹೋಗಿ ಬಿಡ್ತಾರೆ. ನಿಮ್ಗೆ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಈಗ ನೆಕ್ಸ್ಟ್ ಮಡಿಗೆ.
ಈ ಹೆಂಗಂದ್ರು ಬೇಸಿಗೆ ಟೈಮಲ್ಲಿ 600 700 1000 ಸಿಕ್ಕೇ ಸಿಗುತ್ತೆ.
ಹ್ಮ್ ಹ್ಮ್
ಹೆಂಗೆ ಮಾಡ್ರೆ ಖರ್ಚು ತೆಗೆದು ದುಡ್ಡು ಉಳಿಸ್ಬೋದು ಅಂತೇಳಿ.
ಓಕೆ.
ಅದೇ ಚೆನ್ನಾಗಿತ್ತು.
ಹಾ
ಈ ಮಗಿ ಮಳೆ ಹಿಡ್ಕೊಂಬಿಡ್ತಾ ಒಂದು 15 ದಿನಗಟ್ಲೆ, ಹಂಗಾಗಿ ಎಲ್ಲ ಡ್ಯಾಮೇಜ್ ಬಂದೋಯ್ತು.
ಹಾ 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 ಹಾ
ಅದರಲ್ಲೇ ಮತ್ತೆ ಒಳ್ಳೊಳ್ಳೆ ತಗೊಂಡು ಐಟಮ್ ಮಾಡಿಸಿ ಮಾಡಿರೋ ಖರ್ಚಿಗೆನ ಆಗ್ಲ ಅಂತೇಳಿ ಎಲ್ಲ ಹಾಕಿದ್ವಿ.
ಓಕೆ. ಹಾ ಹಾ ಹಾ
ಒಂದು 200 ಪ್ಯಾಕೆಟ್ ಮಾರಿದ್ವಿ, ಇನ್ನು ಉಳ್ದಿರೋದೆಲ್ಲ ವೇಸ್ಟ್ ಆಯ್ತು.
ಹಾ ಓಕೆ. ಹೌದು, ಎಲ್ಲ ಕಾಸ್ಟ್ಲಿ ಲೈಫ್ ಅಲ್ಲಪ್ಪ ಇವಾಗ. ಒಂದು ಮೋಟ್ರ್ ತಂದ್ರು, ಒಂದ್ ಕೇಬಲ್ ತಂದ್ರು ನೋವ, ಒಂದ್ ಟ್ರಿಪ್ ವೈರ್ ತಂದ್ರು ನೋವ, ಎಲ್ಲ ಕಾಸ್ಟ್ಲಿ ಲೈಫ್.
ಎಲ್ಲ ಕಾಸ್ಟ್ಲಿನೇ.
ಸುನಿಲ್ ಅವರ ಇನ್ನೇನಾರ ಹೇಳೋದೈತಾ?
ಇಲ್ಲ, ನೀವೇನ ಕೇಳಿದ್ರೆ ಹೇಳ್ತೀವಿ.
ಏನ್ ಕೇಳಿದ್ರು ಹೇಳ್ತೀರಾ?
ಅಣ್ಣಾರೇ, ಈಗ ನಿಮ್ಮ ಹೊಲದಲ್ಲಿ ನೀರ್ ಕಟ್ತಿದ್ರ, ನೀರುಳ್ಳಿಗೆ ನೀರ್ ಕಟ್ತಾ ಇದೀರಾ?
ಹ್ಞೂ.
ಈ ಸ್ವಲ್ಪ ನೀರುಳ್ಳಿ ಬಗ್ಗೆ ನಮ್ಗೆ ಮಾಹಿತಿ ಕೊಡ್ರಿ. ನೀರ್ ಕಟ್ಟೋದಾಗ್ಲಿ, ಈರುಳ್ಳಿ ಯಾವ ತರ ಬೆಳಿತಾರೆ ನಿಮ್ ಕಡೆ ಅಂತ ಹೇಳ್ಬಿಟ್ಟು. ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣಾರೇ.
ನಮ್ಮ ಹೆಸರು ಸುನೀಲ್ ಅಂತೇಳಿ.
ಓಕೆ.
ನಮ್ಮದು ಚಿಪ್ಪಿನಕೆರೆ, ಚುಕ್ಕನಹಳ್ಳಿ ಪಂಚಾಯಿತಿ, ತುರ್ನೂರು ಹೋಬಳಿ, ಚಿತ್ರದುರ್ಗ ಜಿಲ್ಲೆ, ತಾಲೂಕು.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ. ತಾಲೂಕು ಅದೇ.
ಹ್ಞೂ.
ಓಕೆ ಅಣ್ಣಾರೇ, ಇವಾಗ ಹಿಂಗಾರು ಬೆಳೆಗೆ ನೀರುಳ್ಳಿ ಹಾಕಿದ್ವಿ ಅಂತ ಹೇಳಿದ್ರಿ.
ಹಾಂ
ಈರುಳ್ಳಿಗೆ ಈ ತರ ಮಡಿ ಮಾಡ್ಕೊಂಡು ಆಯಾ ನೀರು ಕಟ್ತಾ ಇದ್ದೀರಾ.
ಹಾಂ.
ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ.
ಹ್ಞೂ
ಕೆಲವರು ಡ್ರಿಪ್ ಮಾಡ್ತಾರೆ, ಕೆಲವರು ಸ್ಪ್ರಿಂಕ್ಲರ್ ಮಾಡ್ತಾರೆ, ರೈನ್ ಪೈಪ್ ಮಾಡ್ತಾರೆ.
ಹ್ಞೂ.
ನೀವು ಆಯಾ ನೀರೇ ಕಟ್ತಾ ಇದ್ದೀರಾ. ಈ ಆಯಾ ನೀರು ಕಟ್ಟೋದ್ರಿಂದ ಏನ್ ಬೆನಿಫಿಟ್ ಆಗುತ್ತೆ ನಿಮ್ಗೆ?
ಹಾಂ,
ಯಾಕೆ ಈ ಆಯಾ ನೀರು ಕಟ್ಟೋದೇ ಇಷ್ಟ ಅಂತ ಹೇಳ್ರಿ.
ಇದು ಡ್ರಿಪ್ ಮಾಡಿದರೆ ಅದು 24 ಅವರ್ಸ್ ಕರೆಂಟ್ ಕಾಯ್ಬೇಕಾಗುತ್ತೆ, ಹೌದಾ?
ಓಕೆ. ಹಾ ಹಾ
ಇನ್ನು ಒಂದು ಟೈಮಿಗೆ ಸರಿಯಾಗಿ ವಾಲ್ಗಳು ಎಲ್ಲ ಚೇಂಜ್ ಮಾಡ್ಬೇಕಾಗುತ್ತೆ, ಅದು ಒಂದು.
ಹಾ ಹಾ ಹಾ. ಓಕೆ.
ಮತ್ತು ಇದು ನೀರು ಕಟ್ಟೋದ್ರಿಂದ ಏನು ಅನುಕೂಲ ಅಂತಂದರೆ ತಟ್ಟಿ ಲೋಡ್ ಮಾಡ್ಕೋಬೋದು, ನಮಗೆ ಎಷ್ಟೊತ್ತು ಬೇಕು ಅಷ್ಟೊತ್ತು ನೀರು ಕಟ್ಬೋದು.
ಹಾ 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 ಹಾ.
ಅವು ಅಂದರೆ ಪೈಪ್ ಲೈನ್ಗಳೆಲ್ಲ ಬಿಗಿರ್ಬೇಕು, ಇಲ್ಲ ಎಲ್ಲನ ಸುಮಾರಾಗಿದ್ದರೆ ಅಲ್ಲೇ ಕಿತ್ಕೊಂಡು ಹೋಗ್ತಿರ್ತವೆ ನೀರು.
ಹ್ಮ್ ಹ್ಮ್. ಓಕೆ.
ಅದ್ರಾಗೂ ಅದು ಹನಿ ನೀರಾವರಿ ಮಾಡಿದರೆ ಇನ್ನೊಂದು ದಿಂಡಿ ಬರುತ್ತನ ಚೆನ್ನಾಗಿ ಬರುತ್ತೆ ಫಸ್ಲು.
ಹಾ
ದಿಂಡಿ ಬಂದಾದ್ಮೇಲೆ ಗಡ್ಡೆ ಆಗುತ್ತಾ, ಆವಾಗ ಅದು ಮೇಲೆ ಚಿಮ್ಮುತ್ತಲ್ಲ ನೀರು, ಸುಳಿಯಲ್ಲಿ ಹೋಗಿ ಡ್ಯಾಮೇಜ್ ಬರುತ್ತೆ.
ಹಾ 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 ಹಾ.
ಅದು ಒಂದು. ಮತ್ತು ನಾವು ಗೊಬ್ಬರಗಳು ಹಾಕ್ತಿರ್ತೀವಿ ಆ ಮೂಮೆಂಟ್ನಲ್ಲಿ, ಅವಾಗ ಅದು ಎರಡು ಎಫೆಕ್ಟ್ ಆಗಿ ಗಡ್ಡೆನೇ ಡ್ಯಾಮೇಜ್ ಆಗುತ್ತೆ.
ಹ್ಮ್ ಹ್ಮ್
ಇದು ಹಂಗಲ್ಲ, ಇದು ತಿಳಿ ಮಣ್ಣು ಹೋಗ್ತಾನೆ ಇರುತ್ತೆ ಕೊಚ್ಕೊಂಡು, ಹಂಗಾಗಿ ಗಡ್ಡೆಗೆ ಎಫೆಕ್ಟ್ ಬರಲ್ಲ.
ಹ್ಮ್ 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 ಹ್ಮ್
ಇದು ಫಸ್ಟ್ ಸ್ಟಾರ್ಟಿಂಗು ನಾವೆಲ್ಲ ಚೆನ್ನಾಗಿ ಬೇಸೆ ಹೊಡ್ಕೊಂಡು ವಾರೆ ಎದ್ದೇಳ ಮಟ್ಟಕ್ಕೆ ಬೇಸೆ ಹೊಡ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣ, ಇದು ಇವಾಗ ಮುಂಗಾರಲ್ಲಿ ಏನ್ ಹಾಕಿದ್ರಿ ಹೊಲಕ್ಕೆ?
ಮೆಕ್ಕೆಜೋಳ ಹಾಕಿದ್ವಿ.
ಮೆಕ್ಕೆಜೋಳ ಹಾಕಿದ್ರೆ ಮೆಕ್ಕೆಜೋಳ ಕಟಾವ್ ಮಾಡಿ ಎಷ್ಟು ದಿವಸ ಆಯ್ತು?
ಮೆಕ್ಕೆಜೋಳ ಕಟಾವು ಮಾಡಿ ಒಂದು ಸುಮಾರು ಅಂದರೆ ಒಂದು 16-17 ದಿನ ಆಯಿತು.
ಓಕೆ, ಈಗ ನೆಕ್ಸ್ಟ್ ಈರುಳ್ಳಿ ಹಾಕ್ಬೇಕಂತ ಪ್ಲಾನ್ ಮಾಡಿರಲ್ಲ, ಭೂಮಿ ಯಾವ ತರ ಬೇಸಾಯ ಮಾಡ್ಕೊಂಡು ಯಾವ ತರ ತಾಕತ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ರಿ?
ಫಸ್ಟಿಗೆ ಎಲ್ಲ ಇದು ಇದು ಎಲ್ಲರೂ ಗೋರೆ ಅಂತ ತಗೊಂಡು ಸಪ್ಪೆನೆಲ್ಲ ಟ್ಯಾಕ್ಟ್ರಲ್ಲೆಲ್ಲ ದುಂಡು ಮಾಡಿದೆ.
ಹಾ. ಓಕೆ.
ದುಂಡು ಮಾಡಿ ಎಲ್ಲ ಸುಟ್ಟು ಆಮೇಲೆ ಬಲರಾಮ್ 5 ಬಾಳು ಹೊಡೆದ್ವಿ.
ಹಾ ಹಾ. ಓಕೆ.
ಅದನ್ನು ಹೊಡೆದಾದ್ಮೇಲೆ 2 ಸಾಲಿಗೆ ರೋಟಾಮೀಟ್ರ್ ಹೊಡೆದ್ವಿ.
ಹಾ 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 ಹಾ.
ರೋಟಾಮೀಟ್ರ್ ಹೊಡೆದಾದ್ಮೇಲೆ ನಾವು ಈ ಬಿತ್ತ ಟ್ಯಾಕ್ಟ್ರಿಗಳು ಮಾಡ್ಕೊಂಡಾರ, ಸಣ್ಣ ಗಾಡಿಗಳು 32 ಗಾಡಿ.
ಹಾ ಹಾ ಹಾ. ಓಕೆ.
ಅವು ಬಿತ್ತ ಕೂರಿಗೆ ಎಲ್ಲ ಬೀಜ ಗ್ವಾರೆ ಗೊಬ್ಬರ ಎಲ್ಲ ಅದೇ ಮಾಡುತ್ತೆ.
ಹಾ ಹಾ ಹಾ.
ಅದನ್ನು ತಗೊಂಡು ಬಿತ್ತಿ ಒಂದು 4 ದಿನಕ್ಕೆ ನೀರು ಕಟ್ಟಿದ್ವಿ.
ಓಕೆ.
ಇದು 3ನೇ ನೀರು ಕಟ್ತಾ ಇದೀವಿ ನಾವು.
ಈಗ ಮೂರನೇ ಸರಿ ನೀರು ಕಟ್ತಾ ಇದೀಯ.
ಹಾಂ,
ಸುನಿಲ್ ಅವರು, ಏನ್ ಓದಿದ್ರ ನೀವು?
ನಾವೇನು ಭಾಳ ಓದಿಲ್ಲ, 8 ಓದಿವಿ.
8ನೇ ಕ್ಲಾಸ್ವರೆಗೂ ಓದಿರಾ? ಓಕೆ, ಆಮೇಲೆ ಯಾಕೆ ಬಿಟ್ರಿ ನೀವು?
ನಮಗೆ ಓದೋಕ್ಕೆ ಇಂಟ್ರೆಸ್ಟ್ ಇದ್ದಿಲ್ಲ, ಹಂಗಾಗಿ ಕೈ ಬಿಟ್ವಿ.
ಹೌದಾ? ಓಕೆ. ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ನಮ್ಮದು ಟೋಟಲ್ ಒಂದು 28 ಎಕರೆ ಬರುತ್ತೆ,
28, 20?
28 ಬರುತ್ತೆ.
28. ಓಕೆ, ಇಲ್ಲಿರೋದು ಎಷ್ಟು ಎಕರೆ ಇದು?
ಇದು ಸ್ವಲ್ಪ ಹೆಚ್ಚು ಕಡಿಮೆ 4 ಎಕರೆ ಬರ್ಬೋದು.
4 ಎಕರೆ. ಇದು ಭೂಮಿ ಯಾವ ತರ ಭೂಮಿ? ಕೆಂಗ್ಲು, ಎರೆಹೊಲ?
ಇದು ಕೆಂಗ್ಲು ಭೂಮಿ.
ಹಾ
ನಾವು ಬೇಜಾನ್ ಮಣ್ಣು ಹೊಡೆದ್ವಿ.
ಹಾ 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 ಹಾ.
ಮಣ್ಣು ಹೊಡೆದ್ರಿಂದ ಕಪ್ಪು ಕಾಣಿಸ್ತಿದೆ ಭೂಮಿ.
ಎಲ್ಲಿಂದ ಹೊಡೆದಿದ್ರಿ ಮಣ್ಣು?
ನಮ್ಮದು ಪಕ್ಕದಲ್ಲಿ ಎರೆಹೊಲ ಅಂತಿದೆ, ಅಲ್ಲಿಂದನೂ ಹೊಡೆದ್ವಿ.
ಹಾಂ ಹಾಂ ಅಲ್ಲಿಂದನೇ ಹೊಡೆದಿರಾ?
ಮತ್ತು ಜಮಾಪುರ ಕೆರೆಯಿಂದನೂ ಹೊಡೆದ್ವಿ, ಮುದ್ದಾಪುರ ಕೆರೆಯಿಂದನೂ ಹೊಡೆದ್ವಿ, ಭಾಳ ಮಣ್ಣು ಹೊಡೆದ್ವಿ.
ಹಾಂ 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 ಓಕೆ ಓಕೆ. ಈಗ ಇಲ್ಲಿ ನೀರು ಏನು ನಿಮ್ಮ ಹೊಲದಲ್ಲಿ ಬರ್ತಾ ಇದೆ, ಇದನ್ನ ನೀರು ಪಕ್ಕದ ಹೊಲದಲ್ಲಿ ನಿಮ್ಮದೇ ಹೊಲದಲ್ಲಿ ತೊಟ್ಟಿ ಮಾಡ್ಕೊಂಡು ಸ್ಟಾಕ್ ಮಾಡ್ಕೊಂಡು ಇವಾಗ ಮಡಿ ನೀರು ಕಟ್ತಾ ಇದೀರಾ?
ಕಟ್ತಾಯಿದ್ವಿ,
ಹಾಂ ಓಕೆ. ಅಣ್ಣ, ಮುಂಗಾರಲ್ಲಿ ಈರುಳ್ಳಿ ಹಾಕಿದ್ರಾ?
ಹಾಕಿದ್ವಿ.
ಈರುಳ್ಳಿ ಈ ಸರಿ ಲಾಸ್ ಆತಾ ಲಾಭ ಆಯ್ತಾ?
ಅಷ್ಟಕ್ಕಷ್ಟೇ ಮಾಡ್ರೆ ಖರ್ಚು ಅಲ್ಪ ಆಗಿದೆ.
ಹಾಂ ಹಾಂ. ಏನಕ್ಕೆ ಲಾಸ್ ಆಯಿತು?
ಅದೇ ಚೆನ್ನಾಗಿತ್ತು.
ಹಾಂ
ಈ ಮಗಿ ಮಳೆ ಹಿಡ್ಕೊಂಬಿಡ್ತಾ ಒಂದು 15 ದಿನಗಟ್ಟಲೆ, ಹಂಗಾಗಿ ಎಲ್ಲ ಡ್ಯಾಮೇಜ್ ಬಂದೋಯ್ತು.
ಹಾಂ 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 ಹಾಂ
ಅದರಲ್ಲೇ ಮತ್ತೆ ಒಳ್ಳೊಳ್ಳೆ ತಗೊಂಡು ಐಟಮ್ ಮಾಡಿಸಿ ಮಾಡಿರೋ ಖರ್ಚಿಗೇನ ಆಗಲ್ಲ ಅಂತೇಳಿ ಎಲ್ಲ ಹಾಕಿದ್ವಿ.
ಓಕೆ. ಹಾಂ ಹಾಂ ಹಾಂ
ಒಂದು 200 ಪ್ಯಾಕೆಟ್ ಮಾರಿದ್ವಿ, ಇನ್ನು ಉಳ್ದಿರೋದೆಲ್ಲ ವೇಸ್ಟ್ ಆಯ್ತು.
ಹಾಂ ಓಕೆ. ಮಳೆ ಕೀಳೋ ಟೈಮಲ್ಲಿ ಮಳೆ ಹೆಚ್ಚಾಗಿ ಕೊಳತ್ಬಿಟ್ಟು ಹಾಳಾಯ್ತು.
ಒಳ್ಳೆ ಗಡ್ಡೆ ಆಗೋ ಮೂಮೆಂಟಲ್ಲಿ ಇಟ್ಕೊಬಿಡ್ತಾ, ಅದು ಒಂದಿನ ಎರಡು ದಿನ ಇದ್ರೆ ಸುದರ್ಶನ.
ಹಾಂ ಹಾಂ ಹಾಂ
ಅದು ವಾರ ತುಂಬ ನೀರು ವಾರಗಟ್ಲೆ ಇಟ್ಕೊಂಬಿಡ್ತಾ ಕೈ ಕೊಡ್ತು.
ಓಕೆ. ಹಾಂ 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 ಓಕೆ. ಅಣ್ಣ, ಹಿಂಗಾರಿಗೆ ಮತ್ತೆ ಈರುಳ್ಳಿನೇ ಹಾಕೋಕ್ಕೆ ಕಾರಣ ಏನಕ್ಕೆ ಹಾಕ್ಬೇಕು ಅನಿಸ್ತು?
ಕಾರಣ ಅಂದರೆ ಈಗ ಅದು ಖರ್ಚಿಲ್ಲ, ಒಂದು 3-4 ಸರ್ತಿ ಕಳೆ ತೆಗಿಬೇಕು, ಒಂದು 3-4 ಟೈಮ್ ಔಷಧಿ ಹೊಡಿಬೇಕು, ಒಂದೆರಡು ಟೈಮ್ ಗೊಬ್ಬರ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಹೆಂಗಂದ್ರು ಬೇಸಿಗೆ ಟೈಮಲ್ಲಿ 600 700 1000 ಸಿಕ್ಕೇ ಸಿಗುತ್ತೆ.
ಹ್ಞೂ ಹ್ಞೂ
ಹೆಂಗೆ ಮಾಡ್ರೆ ಖರ್ಚು ತೆಗೆದು ದುಡ್ಡು ಉಳಿಸ್ಬೋದು ಅಂತೇಳಿ
ಓಕೆ. ಅದಕ್ಕೆ ಈರುಳ್ಳಿನಕ್ಕೆ ಬಂದ್ರಿ.
ನೀರುಳ್ಳಿನೇ ಹಾಕಿದ್ವಿ.
ಓಕೆ. ಅಣ್ಣ, ಈಗ ಮಡಿ ತಿರುವಾಗ್ತಾ ಇದೀರಾ?
ಹಾಂ,
ನೀರಿನ ಎಷ್ಟಿದೆ ಅನ್ಬೇಕಾದ್ರೆ ತಿರುವಾಗ್ತೀರಾ?
ಈಗ ತಿರುವಾಕ್ಬೇಕೀಗ.
ಈಗ ತಿರುವಾಕ್ಬೇಕಾ? ಆಯ್ತು, ತಿರುವಾಕ್ರಿ.
ಹಾಂ,
ಸ್ನೇಹಿತರೆ ನೋಡ್ರಿ, ಈಗ ಮಡೆ ತಿರುತ್ತಾರೆ. ಅಂದ್ರೆ ಎಂಡಿಗೆ ಇನ್ನ ಒಂದು 10 ಅಡಿ ಡಿಫ್ರೆನ್ಸ್ ಐತೆ. ಯಾಕಂದ್ರೆ ಇಲ್ಲಿ ನೀರು ಹೋಗ್ತಾ ಐತಾರಲ್ಲ, ಇವಾಗಲೇ ಮಡೆ ತಿರುತ್ತಾ ಇದಾರೆ ಅಂದ್ರೆ ನೆಕ್ಸ್ಟ್ ಮಡೆಗೆ ಬಿಡ್ತಾರೆ. ನೋಡಿ, ಮಣ್ಣು ಹತ್ರ ಹತ್ತೆ ಎಳ್ಕೊಂಡು ಒಂದೇ ಸರಿಗೆ ಕ್ಲೋಸ್ ಆಗಂಗೆ, ಮಣ್ಣು ವೇಸ್ಟ್ ಆಗದಂಗೆ ನೆಕ್ಸ್ಟ್ ಮಡಿಗೆ ಹೋಗಿ ಬಿಡ್ತಾರೆ. ನಿಮ್ಗೆ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಈಗ ನೆಕ್ಸ್ಟ್ ಮಡಿಗೆ ನೀರು ಹೋಗ್ತಾ ಇದೆ. ಮಡೆ ಮಾಡೋ ಪದ್ಧತಿಲಿ ರೈತರು ಇಲ್ಲೇ ಇದ್ಬಿಟ್ಟು ನೀರು ಕಟ್ಟಬೇಕು. ನೀರು ಕರೆಂಟ್ ಇದ್ದಾಗ ಕಟ್ಟೋದಾದ್ರೂ ಅಷ್ಟೇ, ಅಥವಾ ತೊಟ್ಟಿ ಸ್ಟಾಕ್ ಮಾಡ್ಕೊಂಡು ಕಟ್ತೀವಿ ಅಂದ್ರೂ ಇಲ್ಲೇ ಮುಂದೆ ನಿಂತ್ಕೊಂಡು ನೀರು ಕಟ್ಟಬೇಕು ಮಡಿ ಪದ್ಧತಿಲಿ. ಆಮೇಲೆ ಮಡಿ ಪದ್ಧತಿಲಿ ಏನ್ ಬೆನಿಫಿಟ್, ಆಮೇಲೆ ಇದರಲ್ಲಿ ಸ್ಪ್ರಿಂಕ್ಲರ್ ಡ್ರಿಪ್ ಅಲ್ಲಿ ಏನು ಡಿಮೆರಿಟ್ಸ್ ಇರುತ್ತೆ ಅಂತ ಅವ್ರು ಹೇಳಿದ್ರು. ಅದನ್ನ ಸ್ವಲ್ಪ ಇನ್ನೂ ಸ್ವಲ್ಪ ನಾನು ಮಾತಾಡ್ತೀನಿ. ಅಣ್ಣ, ಈಗ ಹಿಂಗಾರಲ್ಲಿ ಈರುಳ್ಳಿಗೆ ಈ ಹೊಲಕ್ಕೆ ಎಷ್ಟು ಬೀಜ ಒಂದ್ ಎಕರೆಗೆ ಒಳ್ಳೆ ಅದ, ಅಂದ್ರೆ ಒಳ್ಳೆ ಕರೆಕ್ಟ್ ಆಗಿ ಐತಪ್ಪ ಅನ್ನೋದ್ರದ?
3 kg ಹಾಕ್ತಾರೆ ಎಕರೆಗೆ.
3 kg. ನೀವ್ ಎಷ್ಟು ಹಾಕಿದ್ರಿ?
ನಾವು ಒಂದು 10 kg ಬಿತ್ತಿದ್ವಿ ಇದಕ್ಕೆ.
ಎಷ್ಟು ಎಕರೆಗೆ?
ಒಂದು 3 ಎಕರೆ 3.5 ಎಕರೆ ಬರ್ಬೋದು.
ಓಕೆ ಸ್ನೇಹಿತರೆ, ಆವ್ರೇಜ್ ಅವರು 3 kg ಲೆಕ್ಕ ಕೇಳ್ತಿದ್ದಾರೆ ಒಂದ್ ಎಕರೆಗೆ.
ಅಂದರೆ ಏನಪ್ಪ ಅಂದರೆ ಬೀಜ ತಿನ್ನಂಥ ಭೂಮಿ ಆದರೆ ಒಂದು ಅರ್ಧ kg ಜಾಸ್ತಿ ಬಿತ್ತತ್ವಿ.
ಓಕೆ,
ಬೀಜ ಹೆಂಗೆ ಹಾಕಿದ ಬೀಜ ಹಂಗೆ ಹುಟ್ಟತಪ್ಪ ಅಂದರೆ ಒಂದು 3 kg ಬಿತ್ತು.
3 kg ಬಿತ್ತತ್ರ. ಓಕೆ, ಬೀಜ ಯಾವ್ದು ಹಾಕಿದ್ರಣ್ಣ?
ಇದು ಸಂಗಮ್ ಸೆಲೆಕ್ಷನ್ ಅಂತ.
ಸಂಗಮ್ ಸೆಲೆಕ್ಷನ್. ಓಕೆ. ಭೂಮಿಗಣ ಎಷ್ಟು ವರ್ಷಕ್ಕೊಂದ್ಸರಿ ಕೊಟ್ಟಿಗೆ ಗೊಬ್ಬರ ಹೊಡಿಬೇಕು?
ಭೂಮಿ ಅದು ಗೊಬ್ಬರ ವರ್ಷ ಹೊಡೆದ್ರು ನಡೆಯುತ್ತೆ, ನಾವು ಆ ಥರ ಹೊಡೆಯಲ್ಲ.
ಹಾ,
ಒಂದು 2 ವರ್ಷಕ್ಕೆ ಇಲ್ಲ 3 ವರ್ಷಕ್ಕೆ, ಒಂದು 4 ವರ್ಷಕ್ಕೆ.
3 ವರ್ಷಕ್ಕೆ ಹೊಡಿತಾರ.
ಈಗ ಯಾಕಪ್ಪ ಅಂದರೆ ಒಂದೇ ಹೊಲಕ್ಕೆ ಹೊಡಿಯೋಕ್ಕಾಗಲ್ಲ, ವರ್ಷ ಒಂದೊಂದು ಫ್ಲ್ಯಾಟ್ ಹೊಡಿತೀವಿ.
ಹಾ ಹಾ ಹ್ಮ್ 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 ಹ್ಮ್
ಹಂಗಾಗಿ ಎಲ್ಲ ಹೊಲಕ್ಕೂ ಹೊಡಿತೀವಿ.
ಎಲ್ಲ ಹೊಲಕ್ಕೂ ಹೊಡಿತಾರ. ಅಣ್ಣ, ನಿಮ್ಮೂರಲ್ಲಿ ಜಾಸ್ತಿ ನೀರಾವರಿಲಿ ಏನೇನ್ ಬೆಳೆಗಳನ್ನ ಬೆಳೀತಾರೆ? 3 ತಿಂಗಳು ಬೆಳೆ, 6 ತಿಂಗಳು ಬೆಳೆ ಈ ತರದವು?
ಈರುಳ್ಳಿ ಬೆಳೀತಾರೆ, ಮೆಕ್ಕೆಜೋಳ ಬೆಳೀತಾರೆ, ಅವರೇ ಬೆಳೀತಾರೆ.
ಓಕೆ. ಹಾ ಹಾ ಓಕೆ
ಈಗೆಲ್ಲ ಈಗ ಮುಂಗಾರಿಗೆ ಹಾಕಿರೋ ತೊಗರಿ ಎಲ್ಲ ಹಾಕಿದ್ದಾರೆ. ಒಂದು 300ರಿಂದ 400 ಎಕರೆ ತೊಗರಿ ಹಾಕಿದ್ದಾರೆ.
ಓಕೆ.
ಈಗ ಮೆಕ್ಕೆಜೋಳಗಳೆಲ್ಲ ಕಟಾವಾಗಿದ್ದಾವೆ.
ಹಾ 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 ಹಿಂಗಾರಿ ಕಡ್ಲೆನೂ ಹಾಕ್ತಾರಲ್ಲ?
ಈಗ ಕಡಲೆ ಅಂದರೆ ಏನು ಬಿತ್ತಿಲ್ದಂಗೆ ಕಡ್ಲೆಗೆ ಇಟ್ಕೊಂಡ್ರ ಅಂತ ಭೂಮಿಗೆ ಕಡಲೆ ಬಿತ್ತಾರೆ ಕೆಲವರು.
ಹ್ಮ್
ಮತ್ತೆ ಹಸಿ ಇದಾವ ಅಂತೇಳಿ ಕ್ಲೀನ್ ಮಾಡಿ ಈ ಸಪ್ಪೆ ಹೊಲಗಳನ್ನೆಲ್ಲ ಕ್ಲೀನ್ ಮಾಡಿ ಕಡಲೆನೂ ಬಿತ್ತಾರೆ.
ಹ್ಮ್ ಹ್ಮ್ ಹಾ, ಮೆಕ್ಕೆಜೋಳದ ಕೂಳೆ.
ಇದು ಮೆಕ್ಕೆಜೋಳದ ಕೂಳೇನಿದು, ಇದನ್ನು ಕ್ಲೀನ್ ಮಾಡಿ ಈಗ ಬಿಚ್ಚಿದ್ದಾರೆ.
ಹಾ ಹಾ
ಅದೇ ಟೈಮಲ್ಲೇ ನಾವು ಎಲ್ಲ ಕ್ಲೀನ್ ಮಾಡಿದ್ದು ಇದನ್ನು.
ಹಾ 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 ಈಗ ಮೆಕ್ಕೆಜೋಳ ಕ್ಲೀನ್ ಮಾಡ್ಕೊಂಡು ಇದು ನೆಕ್ಸ್ಟ್ ಹಿಂಗಾರಿಗೆ ಹಾಕೊಂಡಿರೋದು.
ಈ ಕೆಲವರು ಹ್ಞೂ ಹ್ಞೂ ಹ್ಞೂ
ಹಾ, ಓಕೆ. ಇವಾಗ ನೀವು ಹೇಳಿದ್ರಿ ರೈನ್ ಪೈಪ್ ಆಗ್ಲಿ, ಡ್ರಿಪ್ ಆಗ್ಲಿ, ಸ್ಪ್ರಿಂಕ್ಲರ್ ಆಗ್ಲಿ ಚೆನ್ನಾಗೆ, ಬಟ್ ಗಡ್ಡೆ ಆಗೋ ಟೈಮ್ನಲ್ಲಿ ಆ ಮೇಲ್ಗಡೆಯಿಂದ ಸುಳಿಗೆ ನೀರು ಬಿದ್ದ್ಬಿಟ್ಟು ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಿದ್ರಿ.
ಹಾಂ ಹ್ಞೂ ಇದೇ ಪ್ಲೇಟಿಗೆ ಮಾಡಿದ್ವಿ ನಾವು, ಮಾಡಿದ್ವಿ.
ಹಾ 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 ಹಾ
ಅದು ನೈಟ್ ಪೂರ್ತಿ ಕಾಯ್ಬೇಕು ಕರೆಂಟ್ನ, ಮತ್ತು ಡೇನು ಕಾಯ್ಬೇಕು.
ಹ್ಮ್ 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 ಹ್ಮ್
ಈಗ ಪೈಪ್ ಲೈನ್ಗಳು ಹಾಕಿರ್ತೀವಿ ನಾವು, ಎಷ್ಟೆಷ್ಟು ಅಂತ ಬೇಕಂತಂತೇಳಿ ಅಷ್ಟಷ್ಟು ಕಾಯ್ಕೊಂಡಿರ್ತೀವಿ.
ಹೌದೌದು.
ಪೈಪ್ ಲೈನ್ ಎಲ್ಲ ನಾ ಸುಮಾರು ಇದ್ದರೆ ಕರೆಂಟ್ ಹೋಗಿ ಬರೋದು ಮಾಡಿರ್ತಾ ಆ ಏರಿಗೆ ಪೈಪ್ಗಳೆಲ್ಲ ಕಿತ್ಕೊಳ್ತಿರ್ತವೆ.
ಹ್ಮ್ ಹ್ಮ್ ಹಾ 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 ಹಾ
ಅವಾಗ ಅದನ್ನೆಲ್ಲ ಕಾಯ್ಬೇಕು, ಅವನ್ನೆಲ್ಲ ಹಾಕ್ಕೋಬೇಕು, ಒಟ್ಟು ಕೆಲಸ ಇರುತ್ತೆ ಅದು.
ಹಾ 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 ಓಕೆ.
ಇದು ಹಂಗಲ್ಲ, ನಮಗೆ ಸಾಕಾಗತನ ಕಟ್ಟಿ ನಿಲ್ಲಿಸಿ ಮನೆಗೆ ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಮ್ಗೆ ಇನ್ನೂ ನಾಳೆ ಕಟ್ತನಪ್ಪ ಅಂದರೆ ತಟ್ಟಿ ಲೋಡ್ ಮಾಡ್ಕೋಬೋದು.
ಹ್ಮ್ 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 ಓಕೆ.
ಅಂದರೆ ಟೆನ್ಷನ್ ಇರಲ್ಲ ಇದು.
ಆಯ್ತು. ಇದು ಬೆಳಿಗ್ಗೆ ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿದೆ ನೀರು ಕಟ್ಟಕ್ಕೆ?
ಬೆಳಿಗ್ಗೆ ಇದು 7:30ಗೆ 7 ಗಂಟೆ ಸ್ಟಾರ್ಟ್ ಮಾಡ್ಕೊಂಡು.
7 ಗಂಟೆ ಸ್ಟಾರ್ಟ್ ಮಾಡಿದ್ರಾ?
ಹ್ಞೂ
ಓಕೆ. ಒಂದೊಂದು ಮಡಿಗೆ ಹೋಗೋತ್ತಿಗೆ ಇಲ್ಲಿಂದ ಎಂಟಿಗೆ ಹೋಗೋತ್ತಿಗೆ ಎಷ್ಟು ನಿಮಿಷ ತಗೊಂಬತ್ತೆ?
ಹ್ಞೂ ಒಂದು 6ರಿಂದ 7 ನಿಮಿಷ ಆಗ್ಬೋದು.
6ರಿಂದ 7 ನಿಮಿಷ ಆಗುತ್ತೆ ಒಂದು ಮಡಿ ಎಂಡಾಗುತ್ತೆ.
ಹ್ಞೂ ಹ್ಞೂ
6ರಿಂದ 10 ನಿಮಿಷನೂ ಆಗಲಿ ಪರವಾಗಿಲ್ಲ. ಆಯ್ತು. ಮಡಿ ತುಂಬಾ ಜಾಸ್ತಿ ಉದ್ದ ಆಗ್ಲಿಲ್ವಾ, ಏನು ಕರೆಕ್ಟಾಗಿ ಮಾಡ್ಕೊಂಡಿರ?
ಇಲ್ಲ, ನಾವು ಡೌನು ಒಬ್ಬು ಹೆಂಗೆ ಹೆಂಗಿರುತ್ತೋ ಹಂಗೆ ಹಂಗೆ ಮಾಡ್ಕೊಂತೀವಿ ನಾವು.
ಹಾ ಹಾ ಈಗ ನೀವು ಮಾಡ್ಕೊಂಡಿರೋ ಕರೆಕ್ಟ್ ಇದೆ ನಿಮಗೆ.
ಈಗ ನೀರು ಹಿಂಗೆ ಓಡಬಾರ್ದು, ಹಿಂಗೆ ಓಡಿದ್ರೆ ಏನು ಮಾಡ್ತೀವಿ, ಕಮ್ಮಿ ಮಾಡ್ಕೊಂತೀವಿ.
ಹ್ಮ್ ಹಾ ಹಾ ಹಾ
ಸಮಕಟ್ಟಾಗಿ ಹೋಯ್ತು ಅಂದರೆ ಇನ್ನೂ ಲಾಂಗ್ ಮಾಡ್ಕೊಂತೀವಿ.
ಓಕೆ. ನೀರು ನಿಧಾನಕ್ಕೆ ಹೋಗ್ಬೇಕು.
ಯಾಕಂದರೆ ಹಾಂ ನೀರು ಹೋಗೋದು ಗೊತ್ತಾಗಬಾರ್ದು.
ಹಾ ಹಾ ಹಾ
ಹಂಗೆ ಹೋದ್ರೆ ಇಲ್ಲಿ ಎದೆ ಮೇಲೆ ಫಸ್ಲು ಕೊಚ್ಚಲ್ಲ.
ಹಾ ಹಾ ಹಾ
ಈಗ ಡೌನ್ ಇದ್ದು ನೀರು ಹೋದ್ರೆ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಇಲ್ಲಿ ಎದೆ ಮೇಲ್ದೆಲ್ಲ ಕೊಚ್ಕೊಂಡು ಹೋಗುತ್ತೆ, ಎಳ್ಕೊಂಡು ಹೋಗುತ್ತೆ,
ಎಲ್ಲ ಕೊಚ್ಕೊಂಡು ಎಳ್ಕೊಂಡು ಹೋಗುತ್ತೆ. ಹಾ, ಓಕೆ. ಆಮೇಲೆ ಇದ್ದಂಥ ಗಿಡಗಳು ಬೇರೆಲ್ಲ ಕೊರೆಯುತ್ತೆ.
ಕೊರೀತದೆ.
ಹಾ, ಓಕೆ.
ರಾಗಿ ಬೆಳೀತಾರೆ. ಈಗ ರಾಗಿನೂ ಇದೇ ಸಿಸ್ಟಮಲ್ಲೇ ಹಾಕಿದ್ವಿ.
ಹ್ಮ್ ಹ್ಮ್ ಇದೇ ಸಿಸ್ಟಮಲ್ಲೇ ಬೆಳೀತಾ?
ಹ್ಞೂ ಹ್ಞೂ ಈಗ ಮತ್ತೆ ಈಗ ಗೋಧಿ ಬೆಳಿತೀವಿ.
ಹಾ ಹಾ ಓಕೆ.
ಅಂದರೆ ಗೋಧಿ ಏನು ಜಾಸ್ತಿ ಬೆಳೆಯಲ್ಲ, ನಮ್ಮ ಮನೆಗೆ ಆಗುವಷ್ಟು ಬೆಳ್ಕೊಂತೀವಿ ನಾವು.
ಹಾ, ಓಕೆ. ನಿಮ್ದು ಈಗ ನೀರಿಗೆ ಬೋರಿಂದ ಸ್ಟಾಕ್ ಮಾಡಿದ್ರಲ್ಲ, ನೀರು ಯಾವ ತರ ನೀರು ಕ್ವಾಲಿಟಿ?
ಹ್ಞೂ
ಉಪ್ಪು ನೀರಾ, ಸಿಹಿ ನೀರಾ, ಸಪ್ಪೆ ನೀರಾ?
ನಮ್ಮ ಸೂಪರ್ ಇದಾವೆ ನೀರು.
ನೀರು ಚೆನ್ನಾಗಿದಾವೆ, ಟೇಸ್ಟ್ ಇದಾವೆ, ಬೆಳೆನೂ ಚೆನ್ನಾಗಿ ಬರುತ್ತೆ.
ಕುಡಿಯೋಕೆ ಒಳ್ಳೆ ಟೇಸ್ಟ್ ಇದಾವೆ ನೀರು, ಚೆನ್ನಾಗಿ ಬರುತ್ತೆ.
ಅಣ್ಣ, ಈರುಳ್ಳಿನ ಸರಾಸರಿ ಒಂದ್ ಎಕರೆಗೆ ಒಳ್ಳೆ ಎಲ್ಲ ಚೆನ್ನಾಗಿ ಮಾಡ್ಬಿಟ್ಟು ಎಲ್ಲ ತಾಕತ್ ಮಾಡಿ ಎಲ್ಲಾನು ಚೆನ್ನಾಗಿದ್ದಾಗ ಕೆಂಗ್ಲ ಹೊಲದಲ್ಲಿ ಎಷ್ಟು ಬೆಳಿಬೋದು, ಎರೆ ಹೊಲದಲ್ಲಿ ಎಷ್ಟು ಬೆಳಿಬೋದು, ಮುಂಗಾರಲ್ಲಿ ಎಷ್ಟು ಬೆಳಿಬೋದು, ಹಿಂಗಾರಲ್ಲಿ ಎಷ್ಟು ಬೆಳಿಬೋದು?
ಹಣ ಭೂಮಿ ತಾಕತ್ ಮೇಲೆ ಹೋಗುತ್ತೆ, ನಾವು ಮಾಡೋ ಇದ್ರ ಮೇಲೂ ಹೋಗುತ್ತೆ.
ಹ್ಮ್ ಕೆಲ್ಸದ ಮೇಲೆ.
ಈಗ ಮತ್ತೆ ಡ್ಯಾಮೇಜು ರೋಗ ಏನು ಬೀಳಿಲ್ದಂಗೆ ನೀಟಾಗಿ ಬಂದು ಮುಕ್ಕಾಲಿಗೆ ಒಟ್ಟು ತೆಳ್ಳಗಾಗ್ದಂಗೆ ಇತ್ಲು ದಪ್ಪ ಆಗ್ಲ್ದಂಗೆ ಚೆನ್ನಾಗಿ ಇಳುವರಿ ಬಂತಂದರೆ ಎಕರೆಗೆ 200 ಪ್ಯಾಕೆಟ್ ಗಟ್ಟಲೆ ಇಳುವರಿ ತೆಗಿಬೋದು.
ಹ್ಮ್ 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 ಹ್ಮ್
ಮ್ಯಾಕ್ಸಿಮಮ್ ಅಷ್ಟು ತೆಗಿಬೋದು, ಇಲ್ಲ ಜಾಸ್ತಿನೂ ತೆಗಿಬೋದು, ಇಲ್ಲ ಕಡಿಮೆನೂ ತೆಗಿಬೋದು.
200 ತೆಗಿಬೋದು, ಕಡಿಮೆನೂ ಆಗ್ಬೋದು. ಹ್ಮ್ ತೆಗಿಬೋದು.
ಮ್ಯಾಕ್ಸಿಮಮ್ ಒಂದು 200 ಪ್ಯಾಕೆಟ್ ತೆಗಿಬೋದು. ಇಲ್ಲಪ್ಪ ಮತ್ತೆ ಏನು ಹೇಳ್ಕೊಳಂಗಿಲ್ಲ, ತೆಳ್ಳಗೈತೆ ಹಂಗೆ ಹಿಂಗೆ ಅಂತಂದರೆ ಒಂದು 150 ಪ್ಯಾಕೆಟ್ ಅಂತ ಬೆಳಿಬೋದು.
ಹ್ಮ್ ಬೆಳಿಬೋದು.
ಹ್ಞೂ
ಅಣ್ಣಾರ, ಈರುಳ್ಳಿ ನೆಲಕ್ಕೆ ಬಿತ್ತಿ ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸುತ್ತೆ?
ಹ್ಞೂ ಮೊಳಕೆ 6 ದಿನದನೇ ಸ್ಟಾರ್ಟ್ ಆಗುತ್ತೆ.
6 ದಿವಸಕ್ಕೆ ಸ್ಟಾರ್ಟ್ ಆಗುತ್ತಾ?
6 ದಿನಕ್ಕೆ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ
ಕ್ಲಿಯರಿಟಿ ಅಂದರೆ 8 ದಿನ 9 ದಿನ ಬೇಕು.
ಓಕೆ. ಈಗ ನಿಮ್ಮ ಹೊಲದ ಎಷ್ಟು ದಿವಸ ಆಗೈತೆ ಬಿತ್ತಿ?
ಇವತ್ತಿಗೆ 11 ದಿನ.
11 ದಿವಸ ಆಗೈತೆ.
ಹ್ಞೂ
11 ದಿವಸ ಆಗೈತೆ, ಕಾಣಿಸ್ತಾ ಐತೆ, ಪರವಾಗಿಲ್ಲಲ್ಲ?
ಹಾಂ, 11 ದಿನಕ್ಕೆ ಈ ವಾರಿ ತುಂಬ ಕಾಣಿಸ್ತಿದೆ.
ಹಾ, ಕಾಣಿಸ್ತಾ ಇದೆ. ಹೆಂಗ್ ಅನಿಸ್ತೈತೆ? ದಪ್ಪ ಆಗೈತಾ, ಕರೆಕ್ಟ್ ಆಗೈತಾ?
ಇಲ್ಲ, ಇತ್ತ ಒಂದು ಸ್ವಲ್ಪ ದಪ್ಪನೂ ಆಗಿಲ್ಲ, ಇತ್ತ ತೆಳ್ಳಗೂ ಆಗಿಲ್ಲ, ವಾರಿ ತುಂಬ ಚೆನ್ನಾಗಿ ಹುಟ್ಟೈತೆ.
ಚೆನ್ನಾಗ್ ಹುಟ್ಟೈತೆ.
ಹ್ಞೂ
ಅಂದ್ರೆ ಕಣ್ ತುಂಬಾ ಕಾಣುತ್ತೆ ಅಂತಾರಲ್ಲ ಹೊಲ ತುಂಬ, ಆ ತರ ಚೆನ್ನಾಗ್ ಹುಟ್ಟೈತೆ.
ಹ್ಞೂ ಹಾಂ ಹಾಂ ಆ ಥರ. ಹ್ಞೂ
ಹಾ, ಓಕೆ. ಅಣ್ಣ, ಮೊದ್ಲೆಲ್ಲ ಈಗ ಏನ್ ನೀರ್ ಕಟ್ತಾ ಇದೀರಾ ಈ ಚಿಲ್ಕೆ ಮರದವಿರವು ಕಾವು ಅಂತ ಕರಿತೀವಿ ನಮ್ ಕಡೆ.
ಹ್ಞೂ ಹಾಂ ಹಾಂ ಹಾಂ.
ಈಗ ನೀವು ಕಬ್ಬಣದ್ ಮಾಡ್ಸಿರ, ಯಾಕೆ ಏನಾಯ್ತು ಪರಿಸ್ಥಿತಿ? ಕಾವು ಸಿಗ್ಲಿಲ್ವಾ ಅರ್ಜೆಂಟಾ?
ಪರಿಸ್ಥಿತಿ ಏನಿಲ್ಲ, ಈಗ ಹಗಲೆಲ್ಲ ಕಾವುಗಳು ಮಾಡಿಸಿ ಹಾಕೋಬೇಕು.
ಹ್ಮ್ ಹ್ಮ್
ಇವಾದರೆ ಕಬ್ಬಣ ಪೈಪ್ ಆದರೆ ಚಲಿಕೆ ಆಯಸ್ ಮುಗಿಯೋ ತನಕ ಕಾವು ಇರುತ್ತೆ.
ಹಾ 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 ಹಾ.
ಹಂಗಾಗಿ ಈಗೆಲ್ಲ ಕಬ್ಬಣ ಪೈಪ ಹಾಕ್ಸ್ಕೊಂತಿದ್ದಾರೆ.
ಓಕೆ, ಕಬ್ಬಣ ಪೈಪ್ ವೆಲ್ಡಿಂಗ್ ಮಾಡಿಸಿದ್ರಾ?
ಹಾಂ ಹಾಂ.
ಹಾ, ಓಕೆ. ಇದು ಪರವಾಗಿಲ್ವಾ? ಇದು ಕೈ ಉರಿಯೋದು ಬೊಬ್ಬೆ ಬರೋದೆಲ್ಲ ಏನಾಗಲ್ವಾ?
ಇಲ್ಲ, ಪರವಾಗಿಲ್ಲ. ಏನಿಲ್ಲ ಏನಿಲ್ಲ.
ನಿಮ್ಗೆ ರೂಢಿ ಆಗೈತೆ.
ಏನಪ್ಪ ಅಂದರೆ ಅದನ್ನು ಕಾವನ್ನ ಕೆಸರು ಮಾಡ್ಕೋಬಾರ್ದು, ಕ್ಲಿಯರ್ ಆಗಿ ಇರ್ಬೇಕು ಕಾವು.
ಕೆಸರು ಮಾಡಬಾರ್ದು. ಹಾ. ಹ್ಮ್.
ಯಾಕಂದ್ರೆ ಹಿಡ್ಕೊಳಕ್ಕೆ ಗ್ರಿಪ್ ಇರಲ್ಲ.
ಹಾ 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 ಹಾ.
ಈಗ ಹಂಗೈತಂದ್ರೆ ಹಿಡ್ಕೊಂಡು ತಿರ್ವಾಕೋಬೋದು.
ತಿರುವಾಕಬೋದು.
ಹ್ಞೂ.
ಹಾ ಹಾ, ಓಕೆ. ಬೆಳಿಗ್ಗೆ ಕಾಫಿ ಟೀ ಕುಡ್ಕೊಂಬಂದಿದ್ದ, ತಿಂಡಿ ತಿನ್ಕೊಂಬಂದಿದ್ದ?
ಟೀ ಕುಡಿದು ಬಂದ್ವಿ, ತಿಂಡಿ ಏನಿಲ್ಲ ಇನ್ನ.
ಟೀ ಕುಡ್ದು ಬಂದ, ತಿಂಡಿಲ್ಲ.
ಹಾಂ, ಈಗ ಇಲ್ಲ, ಬಂದಿದೆ ಊಟ.
ಎಷ್ಟು ಗಂಟೆಗೆ ಹೋಗ್ತೀವಿ ಮನೆಗೆ? ಅಲ್ಲ, ಊಟ ಬಂದೈತಾ? ಮಾಡ್ಬೇಕಾ?
ಇಲ್ಲ ಇಲ್ಲ, ಬಂದಿದೆ ಹೊಲ್ದಕ್ಕೆ.
ಹಾ
ಅಲ್ಲಿ ಮಾತಾಡ್ಸಿದ್ರಲ್ಲ ನಿಮ್ಮನ್ನ, ಏನು ಮಾಡ್ತಿದ್ದೀರ ಅಂತ, ಅವರೇ ತಮ್ಮರು.
ಹಾ ಹಾ. ಈಗ ಬೈಕಲ್ಲಿ ಹೋದ್ರಲ್ಲ ಹುಡುಗ ಇದಾರಾ?
ಹಾಂ, ಅವ್ರೆ ಅಲ್ಲಿ ಇದ್ದಾರೆ, ಬಂದಿಲ್ಲ ಒಳಕ್ಕೆ.
ಹಾ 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 ಹಾ, ಸರಿ ಸರಿ, ಓಕೆ. ಈಗ ಎಷ್ಟು ಗಂಟೆವರೆಗೂ ಕಟ್ಟ ಪ್ಲಾನ್ ಐತೆ ನೀ ನೀರು?
ನಮ್ಮದು ಕರೆಂಟ್ ಬರುತ್ತೆ ಈಗ 12 ಗಂಟೆಗೆ.
ಹಾ,
ಕಟ್ಟಿದರೆ ಸಾಯಂಕಾಲ 6 ಗಂಟೆ ತನಕ ಕಟ್ಬೋದು.
ನೀರು ಅದಾವ ಅಷ್ಟು ಸ್ಟಾಕ್ ತೊಟ್ಟಿಲಿ?
ಈಗ ತಟ್ಟಿ ಇನ್ನು ಅರ್ಧ ಖಾಲಿ ಆಗ್ತಿದ್ದಂಗೆ ಕರೆಂಟ್ ಬರುತ್ತೆ 12 ಅವರಿಗೆ.
ಓಕೆ.
ಈಗ ಅವು 3 ಗಂಟೆಗೆ ಹೋಗುತ್ತೆ ಮತ್ತೆ.
ಹಾ ಹಾ ಹಾ,
ಅವು ಬರೋದಕ್ಕೂ ನಾವು ಕಟ್ಟೋದಕ್ಕೂ ಮಿನಿಮಮ್ ಅಂದ್ರೆ ಒಂದು ಮ್ಯಾಕ್ಸಿಮಮ್ ಅಂದ್ರೆ ಒಂದು 5ರಿಂದ 6 ಗಂಟೆ ತನಕ ನೀರು ಕಟ್ಬೋದು.
ಓಕೆ. ಇನ್ನ ಎಷ್ಟು ಮಡಿ ಇದಾವೆ ಕಟ್ಟೋ ನೀರು?
ಇನ್ನೂ ಭಾಳ ಇದೆ, ಇನ್ನೂ ಸ್ಟಾರ್ಟಿಂಗ್ ಮಾಡಿದ್ವಿ.
ಓ, ಆ ಕಡೆ ಐತಲ್ವಾ ಇನ್ನು?
ಹ್ಞೂ ಹ್ಞೂ ಹ್ಞೂ.
ಹಾ ಹಾ, ಆ ಕಡೆ ಕಟ್ಟೋದೈತಲ್ವಾ? ಓಕೆ. ನೀವು ಎಷ್ಟು ಜನ ಅಣ್ಣ ತಮ್ಮಗಳು?
ನಾವು ಮೂವರು.
ಮೂವರು. ನೀವು ಎಷ್ಟನೇವರು?
ನಾವು ಅಂದರೆ ನಮ್ಮ ಅಕ್ಕಾರು ಇದ್ದಾರೆ.
ಹಾ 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 ಹಾ.
ಫಸ್ಟಿಗೆ ನಮ್ಮ ಬ್ರದರು, ಆಮೇಲೆ ನಮ್ಮ ಸಿಸ್ಟರ್, ಸಿಸ್ಟರಿಂದ ನಾವು, ನಮ್ಮ ಹಿಂದೆ ಇನ್ನೊಬ್ರು ತಮ್ಮರಿದ್ದಾರೆ.
ಓಕೆ. ನಿಮ್ಮ ತಮ್ಮರು ಏನ್ ಮಾಡ್ತಾರೆ, ನಿಮ್ಮ ಅಣ್ಣರು ಏನ್ ಮಾಡ್ತಾರೆ?
ಎಲ್ಲ ವ್ಯವಸಾಯನೇ ನಾವು ಮಾಡ್ತಿರೋದು.
ಎಲ್ಲ ವ್ಯವಸಾಯನೇ. ಎಲ್ಲ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಐತಾ?
ಎಲ್ಲ ಚೆನ್ನಾಗಿದೆ.
ಹಾ ಹಾ, ಓಕೆ. ಈ ವರ್ಷದ ಮಳೆಗಾಲ ಹೆಂಗಾಯ್ತು ಅನ್ಸುತ್ತೆ?
ಮಳೆಗಾಲ ಅಂದರೆ ಬಹುಬಾರಿ ನೀರು ಹರಿಯಂತೇನು ಮಳೆ ಹೊಡೆದಿಲ್ಲ, ಭೂಮಿ ತಂಪಾಗೋಂಥ ಮಳೆ ಬಂದಿದೆ.
ಹಾ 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 ಹಾ, ಓಕೆ. ಬೇಸಿಗೆಗೆ ನೀರಿಂದ ಏನು ತೊಂದರೆ ಆಗಲ್ಲ ಈ ವರ್ಷ ನಿನ್ನ ಅನಿಸಿಕೆ?
ಇಲ್ಲ ಇಲ್ಲ, ಪರವಾಗಿಲ್ಲ. ಯಾಕಂದರೆ ಕೆರೆಗಳೆಲ್ಲ ತುಂಬಿದಾವೆ, ಈ ಕಡೆ ಎಲ್ಲ ಜೋಪತ್ತಿದಾವೆ.
ಹಾ ಹಾ ಹಾ, ಭಯ ಇಲ್ಲ ನೀರಿಂದೇನು ಬೇಸಿಗೆಲಿ ಪ್ರಾಬ್ಲಮ್ ಬರ್ಲಿಕ್ಕಿಲ್ಲ ಅಂತ ನಿಮ್ಮ ಅನಿಸಿಕೆ.
ಈ ವರ್ಷ ಏನೋ ಬಾಯಿಲ್ಲ, ಬಾಯ್ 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 ಬಾಯಿಲ್ಲ. ಹ್ಞೂ
ಓಕೆ. ಇವಾಗ ಆ ಒಂದು ಏಜಲ್ಲಿ 8ನೇ ಕ್ಲಾಸಿಗೆ ನನಗೆ ಯಾಕೆ ವಿದ್ಯೆ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟು ಬಿಟ್ರಿ, ಕೃಷಿ ಮಾಡ್ತಾ ಇದ್ದೀರಾ.
ಹ್ಞೂ.
ಹೆಂಗ್ ಅನಿಸ್ತೈತೆ ಕೃಷಿ ಜೀವನ?
ಅದು ಅವರು ಮೇಲೆ ಡಿಪೆಂಡು, ನಮಗೇನು ಬೇಜಾರು ಅನ್ಸಲ್ಲ ಇದನ್ನ ಮಾಡೋಕ್ಕೆ.
ನಿಮ್ಗೇನ್ ಬೇಜಾರು ಅನ್ಸಲ್ಲ. ಹ್ಮ್ ಹ್ಮ್ ಓಕೆ. ಇದು ಯಾವಾಗಾರು ಲಾಸ್ ಆದಾಗ, ಮಳೆ ಹೆಚ್ಚಾಗಿ ಬೆಳೆ ಹಾಳಾದಾಗ ಅನ್ಸಲ್ವಾ?
ಅವೆಲ್ಲ ಕಾಮನ್.
ಕಾಮನ್.
ಲಾಸ್ ಆದ್ರೂ ಸುಮ್ಮನೆ ಇರ್ಬೇಕು, ಲಾಭ ಆದ್ರೂ ಮಾಡ್ತಿರ್ಬೇಕು, ಬಿಡಂಗಿಲ್ಲ.
ಮಾಡ್ತಾ ಇರ್ಬೇಕು. ಓಕೆ, ಈ ಕೃಷಿ ಬಿಡಂಗಿಲ್ಲ, ಅದೆಲ್ಲ ಇದ್ದೇ ಇರುತ್ತೆ.
ಇದೆಲ್ಲ ಮಾಮೂಲು.
ಹ್ಮ್ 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 ಓಕೆ. ಎಷ್ಟು ಬೋರ್ಗಳಿದಾವೆ ನಿಮ್ಮ ಒಟ್ಟು?
ನಮ್ಮವು ಒಂದು 4 ಇದ್ದಾವೆ, ಒಂದೆರಡು ಡ್ರಿಪ್ಪಿಗೆ ಹೋಗ್ತವೆ, ಒಂದೆರಡು ಚಾಲ್ ಮಾಡ್ಕೊಂತೀವಿ.
ಹಾ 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 ಹಾ
ಆ ಡ್ರಿಪ್ಪಿಗೆ ಹೋಗಿಲ್ಲಪ್ಪ ಅಂದರೆ ಎಲ್ಲ ತಟ್ಟಿಗೆ ಬಿಟ್ಕೊಂತೀವಿ.
ತಟ್ಟಿಗೆ ಬಿಡು. ತಟ್ಟಿ ಎಷ್ಟು ದೊಡ್ಡ ತಟ್ಟಿ, ಎಷ್ಟು ನೀರು ಹಿಡಿಯುತ್ತೆ ಅಂದಾಜು ಹೇಳೋದಾದ್ರೆ?
ತಟ್ಟಿ ಅಂದರೆ ಒಂದು 15,000 ಲೀಟ್ರ್ ಹಿಡಿಬೋದು.
15,000 ಲೀಟ್ರು ಅಂದ್ರೆ ಟ್ಯಾಂಕರ್ ಲೆಕ್ಕದಾಗ ಹೇಳೋದಾದ್ರೆ
ಅಂದ್ರೆ ಜಾಸ್ತಿನೂ ಇಲ್ಲ ಇಲ್ಲ, ಜಾಸ್ತಿ ಹಿಡಿಬೋದು.
ಜಾಸ್ತಿ ಹಿಡಿಯುತ್ತೆ. 15,000 ಲೀಟ್ರ್ ಅಂದ್ರೆ ಬರೀ ಒಂದು 4 ಟ್ಯಾಂಕರ್ ಆತು.
ಇಲ್ಲ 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 ಇಲ್ಲ, ನಾನು ಮಿಸ್ ಆಯಿತು.
ಹಾ,
ಜಾಸ್ತಿ ಹಿಡಿಯುತ್ತೆ. ಯಾಕಪ್ಪ ಅಂದರೆ ಅದು 32 40 ಅಡಿ ತಟ್ಟಿ ದೊಡ್ಡ.
40 32 ಅಡಿ ಉದ್ದ ಆಗ್ಲದ ತಟ್ಟಿ.
ಹಾಂ ಹಾಂ,
ಎತ್ತರ ಎಷ್ಟು ನಿಲ್ಲುತ್ತೆ ನೀರು?
ಎತ್ತರ 5.5 ಅಡಿ ನಿಲ್ಲುತ್ತೆ.
ತಟ್ಟಿ ಯಾವ ತರ ಮಾಡಿದಿರಾ? ಗೋಡೆ ಕಟ್ಟಿದಿರಾ, ಕಲ್ಲು ಹಾಕಿರಾ, ಬಂಡೆ ಹಾಕಿದ್ರಾ?
ಬಂಡೆ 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 ಬಂಡೆ. ಹ್ಞೂ
ಓಕೆ. ಹಾ ಹಾ, ಬಂಡೆ ಹಾಕಿ ಮಾಡಿರೋದಾ?
ಹ್ಞೂ
ಹಾ ಓಕೆ. ಇವಾಗ ಅಲ್ಲಿಂದ ನೀರ್ ಬಿಟ್ರಲ್ಲ, ಎಷ್ಟು ಇಂಚ್ ನೀರ್ ಬರ್ತಿರ್ಬೋದು ಇದು?
ಹ್ಞೂ
ಒಂದ್ 3 ಇಂಚ್ ಬರ್ತೈತಾ?
2.5 ಇಂಚ್ ನೀರು ಬರುತ್ತೆ.
2.5ರಿಂದ 3 ಇಂಚ್ ನೀರ್ ಬರ್ತೈತಿ ಇದು.
ಹ್ಞೂ ಹ್ಞೂ.
ಹ್ಮ್ ಓಕೆ.